ಬೆಂಗಳೂರಿನಿಂದ ಗದಗ ತನಕ ಬಂದಿರುವಂಥ ಬುದ್ಧಿಸ್ಟ್ ಯುವ ನಾಯಕರು ದರ್ಶನ್ ಅವರಿಗೆ ಮತ್ತು ನಮ್ಮ ಗೋಪಿ ಅವರಿಗೆ ಮತ್ತು ವಸಂತ್ ಮಂಜಪ್ಪರವರಿಗೆ ಮತ್ತು ಎಲ್ಲ ನಮ್ಮ ಯುವ ಮುಖಂಡರಿಗೆ ವಂದಿಸಿ ನನ್ನ ಎರಡು ಅನಿಸಿಕೆಗಳನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ತಮಗೆಲ್ಲರಿಗೂ ಗೊತ್ತಿದೆ, ಕಳೆದ ಮೂರು ದಶಕಗಳಿಂದ ನಾವು ಸೋಷಲ್ ವರ್ಕ್ನಲ್ಲಿ ಕೆಲಸ ಮಾಡ್ಕೊತಲೇ ಬಂದಿದ್ದೀವಿ. ಏನಪ್ಪ ಅಂತ ಹೇಳಿದರೆ, ಮೂರು ದಶಕಗಳಿಂದ ನಾವು ಮಾಡಿದ್ರೂ ವೈಯಕ್ತಿಕ ಬೆಳವಣಿಗೆ ಆಗಿದೆ ಹೊರತು ಸಾಮಾಜಿಕ ಬೆಳವಣಿಗೆ ಆಗಲಿಲ್ಲ. ವೈಯಕ್ತಿಕ ಬೆಳವಣಿಗೆ ಆಗಿದೆ ಹೊರತು ಸಾಮಾಜಿಕ ಬೆಳವಣಿಗೆ ಆಗಲಿಲ್ಲ. ನಾವು ಕೆಲಸ ಮಾಡೋದು ವೈಯಕ್ತಿಕ ಬೆಳವಣಿಗೆಗೆ ಅಲ್ಲ, ಸಮಾಜ ಬೆಳವಣಿಗೆಗೆ. ಸೊ ಇದನ್ನು ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಈ ಸಂದರ್ಭದಲ್ಲಿ ನಾವು ಇಲ್ಲಿ ಒಬ್ಬ ಮಹಾತ್ಮನ ನಾವು ನೆನೆಸಬೇಕಾಗಿದೆ. ಯಾರನ್ನಂತ ಹೇಳಿದರೆ ದಾದಾ ಸಾಹೇಬ್ ಕಾನ್ಶಿರಾಮ್ ಅವ್ರನ್ನೇ. ದಾದಾ ಸಾಹೇಬ್ ಕಾನ್ಶಿರಾಮ್ ಅವ್ರನ್ನೇ ನಾವು ಯಾಕೆ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಪ್ಪ ಅಂತ ಹೇಳಿದರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಅವರು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಮ್ಮ ಜನಾಂಗ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದನ್ನು ಅವರು ಐಡೆಂಟಿಫೈ ಮಾಡಿ ಆ ದಿಕ್ಕು ಬದಲಾಯಿಸಿ ರಾಜಕೀಯ ಶಕ್ತಿಯಾಗಿ ಮಾಡಿಸಿ ಮಾಡಿದ್ದಂಥ ಏಕೈಕ ವ್ಯಕ್ತಿಯಪ್ಪ ಅಂತ ಹೇಳಿದ್ರೆ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು. ಅವ್ರ ಕಾನ್ಸೆಪ್ಟನ್ನು ನಾವು ತಲೆಯಲ್ಲಿ ಇಟ್ಕೋಬೇಕು. ನಾವು ಇವತ್ತು ಇಡೀ ರಾಜ್ಯದಲ್ಲಿ ಅತ್ಯಧಿಕ ಎಂ ಪಿ, ಅತ್ಯಧಿಕ ಎಮ್ ಎಲ್ ಎಸ್ಗಳಿರುವಂತಹ ಉತ್ತರ ಪ್ರದೇಶದಲ್ಲಿ ಆ ರೀತಿ ಅವರು ಒಂದು ಕ್ರಾಂತಿ ಮಾಡಿದಾರಪ್ಪ ಅಂತ ಹೇಳಿದರೆ ಅದಕ್ಕೆ ಏನು ಕಾರಣಪ್ಪ ಅಂತ ಹೇಳಿದರೆ, ಅವರು ಒಂದು ಸಲ ಮನೆ ಬಿಟ್ಟಿದ ಮೇಲೆ ಸತ್ತ ಮೇಲೆ ಅವ್ರ ಹೆಣ ಮನೆಗೆ ಹೋಗಿಲ್ಲ.
ಹೋಗಿಲ್ಲ.
ಅವರು ಹಾಂ ಹೌದಲ್ಲ, ಅವರು ಸತ್ ಅವರು ಒಂದು ಸಲ ಮನೆ ಬಿಟ್ಟಿದ ಮೇಲೆ ಮನೆ ಮುಖನೇ ನೋಡಿಲ್ಲ ಅವರು.
ಅನಾರ ಹೆಣನೂ ಹೋಗಿಲ್ಲ. ಹೋಗಿಲ್ಲ. ಹೆಣನೂ ಹೋಗ್ಲಿಲ್ಲ.
ಸೊ ಹೆಣನೂ ಹೋಗಲಿಲ್ಲ. ಹೀಗಾಗಿ ಅವರು ಒಂದು ಆರ್ಗನೈಸೇಷನ್, ದೊಡ್ಡದಂಥ ಒಂದು ಆರ್ಗನೈಸೇಷನ್ ಕಟ್ಟಲಿಕ್ಕೆ ಸಾಧ್ಯ ಆಯಿತು. ಈ ರೀತಿ ಡೆಡಿಕೇಶನ್ ಮಾಡಿ ನಾನು ಸಮಾಜವನ್ನು ಬದಲಾವಣೆ ಮಾಡೋ ಮಾಡ್ತೀನಿ ಅಂತ ವ್ಯಕ್ತಿ ಯಾರಾದರೂ ಇದ್ದರೆ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಬದಲಾವಣೆ ಮಾಡಲಿಕ್ಕೆ ಆಗ್ತದೆ. ಸುಮ್ಮನೆ ಬಂದು ಒಂದು ಅರ್ಧ ತಾಸು ತಾಸು ಮಾತಾಡಿ ಹೋಗಿ ಬದಲಾವಣೆ ಆಗಬೇಕಪ್ಪ ಅಂತ ಹೇಳಿದರೆ ಇವೆಲ್ಲ ಆಗಲಾರ್ದ ಕೆಲಸ ಇವೆಲ್ಲ. ಫಸ್ಟ್ ನಾವು ಏನು ಮಾಡಬೇಕು? Dedication important. ನಾವು ಈ ಸಮಾಜವನ್ನು ನಾವು ಬದಲಾವಣೆ ಮಾಡಬೇಕು.
ಹಂಗ ಮನೆ ಮಠ ಎಲ್ಲ ಬಿಟ್ಟು ಈ ಸಮಾಜಕ್ಕೆ ನಾನು ಸೇವೆ ಸಲ್ಲಿಸಲಿಕ್ಕೆ ನಾನು ಇವತ್ತಿನಿಂದ ಪಣ ತೊಡ್ತಾ ಇದ್ದೇನೆ ಅಂತ ಹೇಳಿ ಯಾರು ನಿರ್ಣಯ ತಗೊಂತಾರೋ ಆವಾಗ ಮಾತ್ರ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಐತಿ. ಇಷ್ಟು ದೊಡ್ಡ ಭಾರತ ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದೇ ಬೆಮ್ಸಪ್ ಇವತ್ತು ಅಡ್ಮಿನಿಸ್ಟ್ರೇಷನ್ಗೆ ಬಂದು ನಮ್ಮ ಜನಾಂಗಕ್ಕೆ ಏನು ಬೇಕಾ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಅದು ಈ ಕಡೆ ತರಲಿಕ್ಕೆ ಪ್ರಯತ್ನ ಮಾಡಿದರು. ಈ ಕಡೆ ಡೆಡಿಕೇಶನ್ ರಾಜಕೀಯ ನಾಯಕರು ಯಾರು ಒಬ್ಬರು ಸಿಗಲಿಲ್ಲ. ಎಲ್ಲರೂ ಕಾನ್ಸಿರಾಮ್ ಕೊಟ್ಟಿದ್ದಂಥ ರೊಕ್ಕನ ಬಳಸಿದಾರ ಹೊರತು ಸಮಾಜಕ್ಕೆ ಖರ್ಚು ಮಾಡಿಲ್ಲ. ಹಾಗಾಗಿ ಇಲ್ಲಿ ಬೆಳೀಲಿಲ್ಲ ಇಲ್ಲಿ. ಬಟ್ ಅವರು ತನ್ನ ತನ ಧನ ಮನನ್ನು ಬೆಮ್ಸಪ್ಗೆ ಬಿ ಎಸ್ ಪಿಗೆ ಸೇವೆ ಸಲ್ಲಿಸಿದ್ರಿಂದ ಅಲ್ಲಿ ಫ್ಲರಿಶ್ ಆಗಿದೆ. ಆ ರೀತಿ ಇಲ್ಲಿ ಯಾರಾದರೂ ಒಬ್ಬರು ಬರ್ತಾರಾ ಅಂದರೆ ಮಾತ್ರ ನಮಗೆ ಈ ಆರ್ಗನೈಸೇಷನ್ ಬೆಳೀತದೆ. ಮತ್ತು ನಮ್ಮಲ್ಲಿ ಏನಪ್ಪ ಅಂತ ಹೇಳಿದರೆ, ತಮ್ಮೆಲ್ಲರಿಗೂ ಗೊತ್ತಿದೆ, ಹದಿನೈದು ವರ್ಷ ಹಿಂದೆನೇ ನಾವು ಆ್ಯಕ್ಚುಲಿ ಬುದ್ಧವಂದನ ಕಾರ್ಯಕ್ರಮವನ್ನು ನಾವು ಮಾಡ್ಕೊತ ಬಂದೀವಿ. ಮಾಡ್ಕೊಂಡು ಬಂದಿದ್ದ ಕೂಡಲೇ ಏನಾಗ್ಬಿಡ್ತು ಗೊತ್ತಾ? ನಮಗೊಂದು ಬುದ್ಧವಿಹಾರ ಅಲಾಟ್ಮೆಂಟ್ ಮಾಡಿಬಿಟ್ರು. ಏನು ಹೊಸ ಅಲಾಟ್ಮೆಂಟ್ ಮಾಡಿದಾರಲ್ಲ, ಬುದ್ಧವಿಹಾರ ಅಲಾಟ್ಮೆಂಟ್ ಮಾಡಿದರು.
ಮಾಡ್ಯಾರ.
ಎಲ್ಲಿ? ಬಸವೇಶ್ವರ ನಗರದಲ್ಲಿ. ನಮ್ಮವ್ರಿಗೆ ರಾಜಕೀಯ ನಾಯಕರಿಗೆ ಕಣ್ಣು ಕೆಂಪಾಗ್ಬಿಡ್ತವೆ. ಎಲ್ಲಿ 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 ಇವರು ಇವರು ಬುದ್ಧಿವಿಹಾರ ಕಟ್ಟಿಬಿಟ್ರಂದ್ರೆ ಮತ್ತೆ ನಮ್ಮ ಕೈ ತಪ್ಪಿ ಹೋಗ್ಬಿಡ್ತಾರೆ ಇವರು. ಅವ್ರಿಗೆಲ್ಲ ಡಿವೈಡ್ ಅಂಡ್ ರೂಲ್ ಬೇಕು ಅವ್ರಿಗೆ. ಅಲಾಟ್ಮೆಂಟ್ ಆಗಿದ್ದಂಥ ಬಸವೇಶ್ವರ ನಗರದಲ್ಲಿ ಆಗಿದೆ ಅಲ್ವಾ?
ಹೌದು ಹೌದು ಹೌದು
ಆಗೈತೆ ಇಲ್ಲ? ಬಸವೇಶ್ವರ ನಗರದಲ್ಲಿ ಆಗಿರುವಂಥ ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಜಮೀನನ್ನು, ಸೈಟ್ನ ಬೇರೆದವ್ರಿಗೆ ಮಾಡಿಬಿಟ್ರು. ಅದನ್ನು ಧ್ವನಿ ಎತ್ತಲಿಕ್ಕೆ ಒಬ್ಬರಿಲ್ಲ. ಯಾಕೆ ಅಂತ ಹೇಳಿದ್ರೆ ಡೆಡಿಕೇಶನ್ ಯಾರಿಗೇ ಇದ್ದಿದ್ದಿಲ್ಲ ಅಲ್ಲಿ. ಡೆಡಿಕೇಶನ್ ಯಾರಿಗೇ ಇದ್ದಿದ್ದಿಲ್ಲ. ಅದನ್ನು ಹೋರಾಟ ಮಾಡಿದರೆ ಖಂಡಿತವಾಗಿ ತಗೊಂತಾ ಇದ್ವಿ ನಾವು. ಹೋರಾಟ ಮಾಡೋರು ಯಾರಿಲ್ಲ. ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಸಂಕೇಶ್ವರವರು ಅನುದಾನ ಕೊಟ್ಟಿದ್ರು.
ಹೌದು.
ಹತ್ತು ಲಕ್ಷ ರೂಪಾಯಿ ಸಂಕೇಶ್ವರದವರು ಅನುದಾನ ಕೊಟ್ಟಿದ್ರು ಎಂ ಪಿ ಫಂಡ್ನಲ್ಲಿ. ಅನುದಾನ ನಾವು ಉಪಯೋಗ ಮಾಡ್ಕೊಂಡಿಲ್ಲ, ಅದು ವಾಪಸ್ ಹೋಯ್ತು. ಇಲ್ಲಿ ನಾವು ಇವತ್ತು ಮತ್ತೆ ಬುದ್ಧಿಹಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮತ್ತೆ ಇದಕ್ಕೆ ಕಿರಿಕ್ ಮಾಡೋರು ಇದ್ದೇ ಇರ್ತಾರ, ಕಿರಿಕ್ ಮಾಡಿಸ್ತಾರ.
ಅದಕ್ಕೆ ಈ ಸಂಘಟನೆ ನಾವು ಬೆಳೆಸಬೇಕಪ್ಪ ಅಂತ ಹೇಳಿದ್ರೆ ನೂರಕ್ಕೂ ನೂರು ಪರ್ಸೆಂಟ್ ನಾವು ಯಾವ ರಾಜಕೀಯ ಶಕ್ತಿಗೆ ನಾವು ಹೆದರಬಾರ್ದು, ಯಾವ ವ್ಯಕ್ತಿಗೆ ನಾವು ಹೆದರಬಾರ್ದು. ನಮ್ಮ ಉದ್ದೇಶ ಏನಪ್ಪ ಅಂದರೆ ಸಮಾಜದಲ್ಲಿ ಇವತ್ತು ಬುದ್ಧಿಸಮ್ನ ನಾವು ಇಂಟ್ರೊಡ್ಯೂಸ್ ಮಾಡಬೇಕು. ನಮ್ಮಲ್ಲಿ ಈ ಒಳಪಂಗಡ ಏನೈತಲ್ಲ, ಒಳಪಂಗಡಗಳ ನಾವು ಹೋಗಬೇಕಪ್ಪ ಅಂತ ಹೇಳಿದರೆ ಬುದ್ಧಿಸಮ್ ಬೇಕು, ಧಮ್ಮ ಬೇಕು. ಇವತ್ತು ತಾವೆಲ್ಲರೂ ಹೇಳಿದ್ರಿ, ರಾಮ ಮಂದಿರ ಕಟ್ಟಿದ್ರಿ ಇಪ್ಪತ್ತೆರಡನೇ ತಾರೀಕು. ನಮಗೆ ರಾಮ ಮಂದಿರ ಬೇಕಾಗಿದ್ದಿಲ್ಲ, ರಾಮರಾಜ್ಯ ಬೇಕು ಅಂತೇಳಿ ರಾಮ ಮಂದಿರ ಕಟ್ಟಿದ್ರು. ನಮಗೆ ರಾಮರಾಜ್ಯ ಬೇಕಾಗಿಲ್ಲ, ಗಣರಾಜ್ಯ ಬೇಕು ನಮಗೆ. ನಾವು ಇವತ್ತು ತಲೆ ಎತ್ಕೊಂಡು ನಾವು ಓಡಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಗಣರಾಜ್ಯದಿಂದ ನಾವು ಇವತ್ತು ತಲೆ ಎತ್ತಿ ಓಡಾಡ್ತಾ ಇದ್ದೀವಿ ನಾವು, ರಾಮರಾಜ್ಯದಿಂದ ಅಲ್ಲ. ಅದಕ್ಕೆ ನಮಗೆ ಗಣರಾಜ್ಯ ಬೇಕಪ್ಪ ಅಂತ ಹೇಳಿದ್ರೆ ಗಣರಾಜ್ಯನ ನಾವು ಸಂವಿಧಾನವನ್ನು ನಾವು ರಕ್ಷಣೆ ಮಾಡಬೇಕು. ಸಂವಿಧಾನವನ್ನು ರಕ್ಷಣೆ ಮಾಡಬೇಕಪ್ಪ ಅಂದ್ರೆ ನಾವು ಒಗ್ಗಟ್ಟಿರಬೇಕು. ಒಗ್ಗಟ್ಟಿರ್ಬೇಕಪ್ಪ ಅಂದ್ರೆ ಎಲ್ಲಿದ್ದೀರಿ? ಅದಕ್ಕೆ ನಮಗೆ ಧಮ್ಮ ಬೇಕು. ಧಮ್ಮನಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಆಗ್ತಾರೋ ಅವರು ಗ್ಯಾರಂಟಿ ಅವರು ಒಂದೇ ದಾರಿನಲ್ಲಿ ನಡೀತಾರೆ. ಆ ಉದ್ದೇಶದಿಂದ ಇವತ್ತು ನಾವು ಧಮ್ಮ ಕಟ್ಟಬೇಕಂತ ಹೇಳಿ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಬೆಂಗಳೂರಿನಿಂದ ಇವರು ಬಂದಿದ್ದಾರೆ. ನಾವೆಲ್ಲರೂ ಕೂಡಿ ನಮ್ಮ ಕರ್ನಾಟಕಕ್ಕೆ ಕನೀಸು ಅಂದರೆ ಒಂದು ವರ್ಷಕ್ಕೆ ಒಂದು ಸಾವಿರ ಬಂತೀಜಿಗಳನ್ನು ಕೊಡ್ರಿ ಅಂತೇಳಿ ನಾವು ಗುಲ್ಬರ್ಗದಲ್ಲಿರುವಂಥ ಬುದ್ಧವಿಹಾರ ಟ್ರಸ್ಟಿಗೆ ಒಂದು ಲೆಟರ್ ಕೊಡೋಣ. ನಮ್ಗೆ ಕೊಡ್ರಿ, ನಾವು ಅವರು ಸಾಕ್ತೀವಿ. ನಾವು ಒಂದೊಂದು ಜಿಲ್ಲೆಗೆ ಹತ್ತತ್ತು ಕೊಡ್ರಿ, ಹತ್ತತ್ತು ಬಂತೀಜಿಗಳು ಕೊಡ್ರಿ, ನಾವು ಅವ್ರನ್ನ ಮೇಂಟೆನೆನ್ಸ್ ಮಾಡ್ತೀವಿ ನಾವು ಅಂತೇಳಿ. ನಮಗೆ ಬಂತೀಜಿಗಳಿಲ್ಲ ಅಂತ ಹೇಳಿದರೆ ನಾವು ಸಂಘಟನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದೇ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ ನೋಡ್ರಿ. ನಾವು ಬಂತೀಜಿಗಳಿಲ್ಲ ಅಂದರೆ ಬುದ್ಧಿಸಮ್ನ ನಾವು ಕಟ್ಟಲಿಕ್ಕೆ ಮತ್ತು ಅದನ್ನು ಗ್ರಾಸ್ ರೂಟ್ ಲೆವೆಲ್ ತೊಗೊಂಡು ಹೋಗಲಿಕ್ಕೆ ನಮ್ಮ ಕೈಯಿಂದ ಆಗೋದಿಲ್ಲ. ಅವ್ರು ಏನಂದರೆ ಪೂರ್ತಿ ಅವರು ಬುದ್ಧಿಸಮ್ಗೆ ಡಿವೈಡ್ ಆಗಿರ್ತಾರೆ. ಹಾಗಾಗಿ ಅವ್ರ ಟ್ರೈನಿಂಗು ಹಂಗೆ ಆಗಿರ್ತದೆ.
ಫಾರಿನ್ ಫಂಡ್ ತರ್ತಾರೆ ಅವರು.
ಅದಕ್ಕೆ ಅವ್ರು ಏನು ಮಾಡ್ತಾರೆ, ನೂರಕ್ಕೆ ನೂರು ಪರ್ಸೆಂಟ್ ಅವರು ಸಮಾಜ ಪರಿವರ್ತನೆಗೆ ಅವರು ಇದು ಮಾಡ್ತಾರೆ.
ಇಲ್ಲಿ ನೋಡೋದೇ ಇಲ್ಲ ಅವರು ಫಾರಿನ್ ಫಂಡ್.
ಸೊ ಅದಕ್ಕೆ ಇವತ್ತು ನಾನು ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಏನಪ್ಪ ಅಂತ ಹೇಳಿದರೆ, ಮತ್ತೆ ನಾವು ಬುದ್ಧವಂದನ ಕಾರ್ಯಕ್ರಮವನ್ನು ನಾವು ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾವು ಯಾವತ್ತೂ ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದೆ ಅವ್ರ ಹಳ್ಳಿಗೆ ಹೋಗಿದ್ರು, ಇವತ್ತಿಗೆ ನೆನೆಸ್ಕೊಂತಾರೆ ಅವರು.
ಯಾಕಂದ್ರೆ ಅದೊಂದು ಅಪ್ಯಾಯತ, ಅದೊಂದು ಪ್ರೇಮ, ಆ ಪ್ರೀತಿನ ನಾವು ಗಳಿಸ್ಬೇಕಾಗಿದೆ. ಅದು ಬುದ್ಧಿಸಮ್ನಲ್ಲಿ ಒಂದೇ ಐತಿ, ಬೇರೆ ಯಾವ ಧರ್ಮದಲ್ಲಿನೂ ಈ ರೀತಿ ಪ್ರೇಮ, ಈ ರೀತಿ ಒಗ್ಗಟ್ಟು ಯಾವುದರಲ್ಲಿ ಇಲ್ಲ. ಬುದ್ಧಿಸಮ್ ಅಂದರೆ ಅದೊಂದು ಧರ್ಮ ಅಲ್ಲ. ಬುದ್ಧಿಸಮ್ is not the ಇದು ಧರ್ಮ ಅಲ್ಲ ಅದು. It is a scientific life of living. It is a scientific life of living. ಒಂದು ಪದ್ಧತಿಯಲ್ಲಿ ನಾವು ನಮ್ಮ ಜೀವನವನ್ನು ನಡೆಸಲಿಕ್ಕೆ ಮಾರ್ಗದರ್ಶನ ತೋರಿಸಿದಂಥ ಮಹಾಪುರುಷ. ಇವತ್ತಿಗೆ ಜಗತ್ತಿನಲ್ಲಿ ಬುದ್ಧಿಸಮ್ನಲ್ಲಿ ಯಾವುದೇ ರೀತಿ
ತಾರತಮ್ಯ
ಅಪೇಕ್ಷೆಗಳು ಅಥವಾ ಇವುಗಳಲ್ಲಿ ಯಾವುದೂ ಇಲ್ಲ.
ತಾರತಮ್ಯ.
ಬೇರೆ ಧರ್ಮದಲ್ಲಿ ಐತಿ, ಬೇಕಾದಷ್ಟೇ ಸೊ ಕ್ರಿಟಿಸಿಸಮ್ ಐತಿ, ಬುದ್ಧ ಧರ್ಮದಲ್ಲಿ ಇಲ್ಲ. ಯಾಕಂತ ಹೇಳಿದರೆ ಬುದ್ಧ ಧರ್ಮ ಬೇಸಿಕ್ ಏನು ಹೇಳ್ತಾ ಇದ್ರಪ್ಪ ಅಂತ ಹೇಳಿದರೆ, ಯಾರೋ ಹೇಳಿದಾರೆ ಅಂತ ಹೇಳಿ ನೀನು ನಂಬಬೇಡ, ಅಥವಾ ಇನ್ನೊಬ್ರು ಮಾಡ್ತಾ ಇದ್ದಾರೆ ಅಂತೇಳಿ ನೀನು ನಂಬಬೇಡ. ಖುದ್ದಾಗಿ ನೀನು ಅದರೊಳಗೆ ಬರ್ರಿ, ಬಂದು ಪ್ರಯತ್ನ ಫಸ್ಟ್ ಟೆಸ್ಟ್ ಮಾಡಿ, ನೀವು ಇದರಲ್ಲಿ ಸತ್ಯಾಂಶ ನಿಮ್ಗೆ ಗೊತ್ತಾದರೆ ಬುದ್ಧಿಸಮ್ನಲ್ಲಿ ಜಾಯಿನ್ ಆಗಿ. Because it is a scientific life. ಹಾಗಾಗಿ ಇವತ್ತು ಜಪಾನು ಸಣ್ಣ ದೇಶ, ಅದು ಜಪಾನ್ ಸಣ್ಣ ದೇಶ, ಅದು ಬುದ್ಧಿಸಮ್ನ ತಮ್ಮ ಕಾನ್ಸ್ಟಿಟ್ಯೂಷನ್ ಆಗಿ ಇಟ್ಕೊಂಡು ಇಡೀ ಜಗತ್ತನ್ನೇ ಆಳ್ತಾ ಇದೆ. ಆರ್ಥಿಕ ಪರಿಸ್ಥಿತಿನಲ್ಲಿ ಇಡೀ ಜಗತ್ತನ್ನೇ ಆಳ್ತಾ ಇದೆ.
ಬಂದ.
ಆಯ್ತಾಯ್ತು, ಬಂದೆ ಸರ್.
ಕ್ಯಾಲೆಂಡ್ರ್.
ಫಾರ್ ಎಕ್ಸಾಂಪಲ್ ನಾವು ಇಲ್ಲೇ ನೋಡ್ತಿದ್ವಿ.
ಮಾಡ್ರಿ, ಇಲ್ಲೇ ಮಾಡ್ರಿ.